ತರುಣ್ ಮತ್ತು ಸೋನಲ್ ಮದುವೆಗೆ ಎಷ್ಟು ಕೋಟಿ ಖರ್ಚಾಗಿದೆ ಗೊತ್ತಾ ವೀಕ್ಷಕರೇ? ನಿಜಕ್ಕೂ ಸ್ವರ್ಗದಲ್ಲೇ ಮದುವೆ ಆದ್ರ ಅನ್ಸುತ್ತೆ. ಬನ್ನಿ ಈ ಒಂದು ಮಾಹಿತಿಯನ್ನ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸ್ವ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಫೇಮಸ್ ನಿರ್ಮಾಪಕ ಡೈರೆಕ್ಟರ್ ಆದಂತಹ ನಿರ್ದೇಶಕ ಆಗಿರುವಂತಹ ತರುಣ್ ಸುಧೀರ್ ಅವರು ಇವತ್ತು ಪ್ರೀತಿಸಿ ಮದುವೆ ಆದಂತಹ ಒಂದು ಜೋಡಿ ಅಂತಾನೆ ಹೇಳ್ಬೋದು. ಸೋನಲ್ ಮತ್ತು ತರುಣ್ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸೊ ಬರೋಬ್ಬರಿ ಎಲ್ಲ ರೀತಿಯ ವ್ಯವಸ್ಥೆಯಲ್ಲೂ ಕೂಡ ಇವತ್ತು ತನ್ನದೇ ಆದಂತಹ ಒಂದು ಖರ್ಚನ್ನು ಹಾಕೊಂಡು ಇವತ್ತು ಮದುವೆ ಆಗಿದ್ದು ಅದೇ ಅನೇಕ ಅಭಿಮಾನಿಗಳಿಗೆ ಖುಷಿಯನ್ನು ತಂದಿದೆ ಅಂತಾನೆ ಹೇಳ್ಬೋದು ವೀಕ್ಷಕರು. ಪ್ರೀ ವೆಡ್ಡಿಂಗ್ ಶೂಟ್ ಆಗಿರ್ಬೋದು, ಹಾಗೆ ರಿಸೆಪ್ಷನ್ನಲ್ಲಿ ಆಗಿರ್ಬೋದು, ಹಾಗೆ ಮದುವೆಯಲ್ಲಾಗಿರ್ಬೋದು, ಬರೋಬ್ಬರಿ ಎಲ್ಲರನ್ನೂ ರಂಜಿಸುವ ಒಂದೊಂದು ಅದ್ಭುತ ಕಲೆ ಅಲ್ಲಿ ಆ ಮದುವೆಯಲ್ಲಿ ತೋರಿಸಿದ್ರು ಅಂತಾನೆ ಹೇಳ್ಬೋದು ವೀಕ್ಷಕರೇ. ಈ ಒಂದು ತರುಣ್ ಮತ್ತು ಸೋನಲ್ ಮದುವೆಯಲ್ಲಿ ಒಂದು ಸಿನಿಮಾನೇ ಸ್ಟಾರ್ಟ್ ಆಯ್ತೇನೋ ಅನ್ನುವ ಮಟ್ಟಕ್ಕೆ ಇವರಿಬ್ಬರು ಅದ್ದೂರಿಯಾಗಿ ಮದುವೆ ಆದ್ರು ವೀಕ್ಷಕರೇ. ಬರೋಬ್ಬರಿ ಒಂದು ಕೋಟಿ ಖರ್ಚು ಮಾಡಿದ್ದಾರೆ ಎಂಬುದು ಮೂಲಗಳ ಪ್ರಕಾರ ತಿಳಿದು ಬಂದಿದೆ ವೀಕ್ಷಕರೇ. ನಿಜಕ್ಕೂ ಇರಬಹುದು, ಏಕಪ್ಪ ಅಂದ್ರೆ ಅಷ್ಟು ದೊಡ್ಡದಾಗಿ ಒಂದು ಪ್ಯಾಲೇಸ್ನಲ್ಲಿ ಅಷ್ಟು ಅದ್ಭುತವಾದ ಡೆಕೋರೇಷನ್, ಹಾಗೆ ಅಷ್ಟು ಅದ್ಭುತವಾದ ರಿಸೆಪ್ಷನ್ ಇರ್ಬೋದು, ಅಷ್ಟು ಅದ್ಭುತವಾದಂತಹ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಎಲ್ಲ ರೀತಿಯ ಪ್ರಯತ್ನವನ್ನ ಮಾಡಿದ್ದಾರೆ. ಸೊ ಇದು ನಿಜಕ್ಕೂ ಸ್ವರ್ಗದಲ್ಲೇ ಮದುವೆ ಆಗಿದ್ರು ಅನ್ನುವ ಮಟ್ಟಕ್ಕೆ ಇವತ್ತು ತರುಣ್ ಸೋನಲ್ ಮದುವೆ ಆಗಿದ್ರು ವೀಕ್ಷಕರೇ. ಅಭಿಮಾನಿಗಳು ಇವರನ್ನ ನೋಡಿ ಖುಷಿ ಪಟ್ಟವರಿಲ್ಲ. ಅನೇಕ ಸೆಲೆಬ್ರಿಟಿಗಳು ಈ ಜೋಡಿಯನ್ನ ನೋಡಿ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ಅಲ್ಲಿ ಹಾಗೆ ಬಂದಂತಹ ಅಲ್ಲಿ ಬಂದಂತಹ ಒಂದು ಸೆಲೆಬ್ರಿಟಿಗಳು ಶಾಕ್ ಕೂಡ ಆಗಿದ್ದಾರೆ. ಎಷ್ಟರ ಮಟ್ಟಿಗೆ ಡೆಕೋರೇಷನ್ ಮಾಡಿದ್ದಾರೆ ಎಂಬುದನ್ನ ನೀವು ಈ ವಿಡಿಯೋದಲ್ಲಿ ನೋಡ್ಕೊಂಡ್ ಬರ್ಬೋದು ವೀಕ್ಷಕರೇ. ಅಷ್ಟು ಅದ್ಭುತವಾಗಿದೆ. ಸೊ ನಿಜಕ್ಕೂ ತರುಣ್ ಅವರು ವಿವಿಧ ರೀತಿಯ ಅಡುಗೆಗಳನ್ನ ಮಾಡಿರ್ಬೋದು, ಎಲ್ಲಾ ರೀತಿಯಲ್ಲೂ ಫಸ್ಟ್ ಕ್ಲಾಸ್ ಆಗಿ ಮಾಡಿದ್ದಾರೆ. ಸೊ ಕೊನೆಗೂ ಒಂದು ಕೋಟಿ ಬರೋಬ್ಬರಿ ಖರ್ಚಾಗಿದೆ ಎಂಬುದು ಮೂಲಗಳ ಪ್ರಕಾರ ತಿಳಿದು ಬಂದಿದೆ. ಅಷ್ಟು ಖರ್ಚು ಮಾಡಿದ್ರು ಕೂಡ ಅದ್ದೂರಿಯಾಗಿ ಮದುವೆಯಾಗಿ ಮತ್ತು ಸುಖ ಜೀವನಕ್ಕೆ, ಒಂದು ಒಳ್ಳೆಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸೊ ಈ ಒಂದು ಇವರಿಬ್ಬರ ಜೀವನ ಸುಖಕರವಾಗಿರಲಿ ಎಂಬುದನ್ನು ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.